ನಮಸ್ಕಾರ, ನನ್ನ ಹೆಸರು ಸುಗುಣ ಪ್ರಸಾದ್. Udupi Madhva Pakashalaಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಸೌರಮಾನ ಯುಗಾದಿ ಅಥವಾ ಬಿಸು ಹಬ್ಬ. ದಕ್ಷಿಣ ಕನ್ನಡದ ಕೆಲವು ಕಡೆಗಳಲ್ಲಿ ಇದರ ಆಚರಣೆ ಇದೆ. ಈ ಯುಗಾದಿಯಂದು ದೇವರಿಗೆ ಗಣಿ ಕಣಿ ಇಟ್ಟು ಪೂಜೆ ಮಾಡುವ ಪದ್ಧತಿ ಇದೆ. ಡಿಸೆಂಬರ್ ಜನವರಿ ತಿಂಗಳಲ್ಲಿ ಮರದ ಎಲೆಗಳೆಲ್ಲ ಉದುರಿ ಬೋಳಾಗ್ತದೆ. ಫೆಬ್ರವರಿ ನಂತರ ಆ ಮರ ಮತ್ತೆ ಚಿಗುರೊಡೆಯುತ್ತದೆ. ಈ ಟೈಮ್ನಲ್ಲಿ ರೈತರು ಬೆಳೆದ ತರಕಾರಿ, ಹಣ್ಣು ಹಂಪಲುಗಳು ಕೈಗೆ ಬರುವುದರಿಂದ ಇದಕ್ಕೆ ಕಾರಣನಾದ ಭಗವಂತನಿಗೆ ಕೃತಜ್ಞತೆಯ ರೂಪದಲ್ಲಿ ಇದೆಲ್ಲವನ್ನು ಇಟ್ಟು ಪೂಜಿಸುತ್ತಾರೆ. ಕಣಿ ಇಡುವುದು ಅಂದರೆ ಒಂದು ತಟ್ಟೆಗೆ ತೆಂಗಿನಕಾಯಿ, ಹಣ್ಣು ಹಂಪಲು, ತರಕಾರಿ, ಒಣ ಹಣ್ಣುಗಳು, ಪಂಚಾಂಗ, ಕನ್ನಡಿ, ಒಡವೆ, ಹಣ ಇದೆಲ್ಲವನ್ನೂ ಯುಗಾದಿಯ ಮುನ್ನಾದಿನ ದೇವರ ಮುಂದೆ ಇಟ್ಟು ಮರುದಿನ ಬೆಳಗ್ಗೆ ಎದ್ದು ಕನ್ನಡಿಯಲ್ಲಿ ನಮ್ಮ ಮುಖ ನೋಡಿ ಮುಂದಿನ ಕೆಲಸ ಮಾಡ ಮಾಡಬೇಕೆನ್ನುವುದು ನಂಬಿಕೆ. ಕನ್ನಡಿ ನೋಡುವ ಉದ್ದೇಶ ಏನು ಅಂದರೆ, ಕಳೆದ ವರ್ಷ ನಾವು ಮಾಡಿದ ಪಾಪ ಪುಣ್ಯದ ಕೆಲಸಗಳನ್ನು ಮೆಲುಕು ಹಾಕಿ ತಪ್ಪುಗಳನ್ನು ಸರಿಪಡಿಸಿಕೊಂಡು ಮುಂಬರುವ ವರ್ಷದಲ್ಲಿ ಒಳ್ಳೆಯ ಸನ್ಮಾರ್ಗದಲ್ಲಿ ನಡೆಯಲು ಭಗವಂತನ ಪ್ರೇರಣೆ ಇರಲಿ ಎಂಬುದು ಇರಬಹುದು. ಬೇರೆ ಕಾರಣ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೌರಮಾನ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಬನ್ನಿ, ಈಗ ಸೌರಮಾನ ಯುಗಾದಿಯ ಪ್ರಯುಕ್ತ ಉಡುಪಿಯ ಸಾಂಪ್ರದಾಯಿಕ ಸಿಹಿ ತಿಂಡಿ ಹಯಗ್ರೀವ ಮಾಡೋಣ. ಜಾಸ್ತಿ ತುಪ್ಪ ಬೇಡ, ಸಕ್ಕರೆ ಬೇಡ, ಒಂದು ಆರೋಗ್ಯದಾಯಕ ರುಚಿಕರ ಸಿಹಿ ತಿಂಡಿ ಇದು. ಮೊದಲು ಒಂದು ಪಾತ್ರೆಗೆ ಅರ್ಧ ಕೆ ಜಿ ಕಡಲೆಬೇಳೆ ಹಾಕಿಕೊಂಡು ಅದು ಮುಳುಗುವಷ್ಟು ನೀರು ಹಾಕಿ ಇದನ್ನು ಒಂದು ಗಂಟೆ ನೆನೆಯಲು ಬಿಡಿ. ಆಮೇಲೆ ಚೆನ್ನಾಗಿ ತೊಳೆಯಿರಿ. ಎರಡರಿಂದ ಮೂರು ಸಲ ಇದನ್ನು ಚೆನ್ನಾಗಿ ತೊಳೆಯಬೇಕು. ಆಮೇಲೆ ತೊಳೆದ ಕಡಲೆಬೇಳೆಯನ್ನು ಕುಕ್ಕರ್ಗೆ ಹಾಕಿ ಒಲೆಯ ಮೇಲಿಟ್ಟು ಒಂದು ವಿಸಿಲ್ ಬರುವವರೆಗೂ ಕಾಯಿರಿ. ಈ ಏಲಕ್ಕಿ ಸಿಪ್ಪೆ ಸಿಪ್ಪೆಯನ್ನು ಟೀ ಪುಡಿ ಒಳಗಡೆ ಹಾಕಿಟ್ಟರೆ ಟೀ ಚೆನ್ನಾಗಿ ಘಮ ಘಮ ಪರಿಮಳ ಬೀರುತ್ತದೆ. ಹಯಗ್ರೀವಕ್ಕೆ ಬೇಕಾಗುವ ಸಾಮಗ್ರಿಗಳು: ಏಲಕ್ಕಿ, ಕೊಬ್ಬರಿ ಪೀಸು, ಡೈಮಂಡ್ ಸಕ್ಕರೆ, ಗೋಡಂಬಿ ದ್ರಾಕ್ಷಿ, ಬೇಯಿಸಿದ ಕಡಲೆಬೇಳೆ, ಬೆಲ್ಲ, ತುಪ್ಪ. ಈಗ ಒಂದು ಬಾಣಲೆ ಇಟ್ಟು ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪ ಹಾಕಿ ಅದಕ್ಕೆ ಕಟ್ ಮಾಡಿದ ಕೊಬ್ಬರಿ ಪೀಸನ್ನು ಹಾಕಿ ಚೆನ್ನಾಗಿ ಹುರಿದು, ಅದೇ ಬಾಣಲಿಗೆ ಗೋಡಂಬಿ ದ್ರಾಕ್ಷಿ ಹಾಕಿ ಅದನ್ನು ಚೆನ್ನಾಗಿ ಹುರಿದುಕೊಂಡು ಇನ್ನೊಂದು ಪ್ಲೇಟಿಗೆ ವರ್ಗಾಯಿಸಿಕೊಳ್ಳಿ. ಈಗ ಅದೇ ಬಾಣಲಿಗೆ ಬೇಯಿಸಿದ ಕಡಲೆಬೇಳೆಯನ್ನು ಹಾಕಿ ಒಂದು ಐದು ನಿಮಿಷ ಕಾಲ ಚೆನ್ನಾಗಿ ಹುರಿಯಿರಿ. ಕಡಲೆಬೇಳೆಗೆ ತುಪ್ಪ ಚೆನ್ನಾಗಿ ಎಳೆದುಕೊಳ್ಳಲಿ. ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕೈಯಾಡಿಸುತ್ತಾ ಇರಿ. ಇದು ಈಗ ಬೆಲ್ಲ ಕರಗಿ ಪಾಕ ಬರುವ ಹಂತಕ್ಕೆ ಬಂದಿದೆ. ಹಯಗ್ರೀವ ವಿಷ್ಣುವಿನ ಅವತಾರವಾದ ಹಯಗ್ರೀವ ದೇವರಿಗೆ ಪ್ರಿಯವಾದ ಸಿಹಿ ತಿಂಡಿ. ಮಾಧ್ವ ಬ್ರಾಹ್ಮಣರ ಎಲ್ಲ ಮನೆಗಳಲ್ಲೂ ಸಾಧಾರಣವಾಗಿ ಮಾಡುವಂತಹ ತಿಂಡಿ. ಈಗ ಇದು ಪಾಕ ಆಯಿತು. ಇದಕ್ಕೆ ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ ಹಾಗೆ ಕೊಬ್ಬರಿ ಇದಿಷ್ಟನ್ನು ಬೆರೆಸಿ ಚೆನ್ನಾಗಿ ಕಲಸಿ. ಸ್ಟವ್ ಸ್ವಲ್ಪ ತುಪ್ಪ ಹಾಕಿ ತುಪ್ಪ ನಿಮ್ಮ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ನಾನಿಲ್ಲಿ ತುಂಬ ತುಪ್ಪ ಹಾಕಲಿಲ್ಲ, ನಾವು ಜಾಸ್ತಿ ತುಪ್ಪ ತಿನ್ನುವುದಿಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ತುಪ್ಪ ಹಾಕಿದ್ದೇನೆ. ಬೇಕಾದರೆ ನಿಮಗೆ ಇನ್ನೂ ಇನ್ನೂ ಒಂದು ಸ್ವಲ್ಪ ತುಪ್ಪ ಹಾಕ್ಬೋದು. ಬಿಸಿ ಆರಿದ ಮೇಲೆ ಇದಕ್ಕೆ ಡೈಮಂಡ್ ಕಲ್ಲು ಸಕ್ಕರೆ ಹಾಕಿ ಕಲಸಿ. ನೆನಪಿಟ್ಕೊಳ್ಳಿ, ಬಿಸಿ ಆರಿದ ಮೇಲೆ ಈ ಡೈಮಂಡ್ ಕಲ್ಲು ಸಕ್ಕರೆ ಹಾಕಬೇಕು, ಇಲ್ಲದಿದ್ದರೆ ಇದು ಹಯಗ್ರೀವ ಜೊತೆ ಕರಗಿ ಹೋಗುವ ಚ ಸಾಧ್ಯತೆ ಇದೆ. ಈಗ ಉಡುಪಿಯ ಸಾಂಪ್ರದಾಯಿಕ ಸಿಹಿ ತಿಂಡಿಯಾದ ಹಯಗ್ರೀವ ತಿನ್ನಲು ರೆಡಿ ಇದೆ.